Praise Lord, good morning. ಕರ್ತನು ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಕರ್ತನು ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ನನ್ನ ನಂಬಿಕೆಯೇ ನಿನಗೆ ಸ್ತೋತ್ರವು. ಎಷ್ಟು ಉತ್ತಮವಾದಂತಹ ಹಾಡು ಗೊತ್ತಾ? ಕರ್ತನ ಸಮ್ಮುಖದಲ್ಲಿ ನಾನು ನೆನೆಸುವಾಗಲೆಲ್ಲ, ದೇವರೇ ನನ್ನ ನಂಬಿಕೆ ನೀವೇ ಆಗಿದ್ದೀರಿ, ನಾನು ನಂಬುವ ದೇವರು ನೀವೇ ಆಗಿದ್ದೀರಿ, ಅದ್ಭುತ ಮಾಡಪ್ಪ, ನಿಮ್ಮನ್ನೇ ನಾವು ನಂಬಿದ್ದೇವೆ. ಹಾಡಾಡ್ತೇವಲ್ವಾ? ಸ್ವಲ್ಪ ಅದನ್ನ ಯೋಚನೆ ಮಾಡಿ ನೋಡ್ರಿ. ನಿಮ್ಮನ್ನೇ ನಂಬಿರುವೆವು, ನಿಮ್ಮಂತೆ ಯಾರು ಇಲ್ಲಪ್ಪ, ನಿಮ್ಮನ್ನೇ ನಂಬಿರುವೆವು, ನಿಮ್ಮಂತೆ ಯಾರು ಇಲ್ಲಪ್ಪ. ಹಾಡಾಡ್ತೇವೆ, ನಿಮ್ಮಂತೆ ಯಾರು ಇಲ್ಲಪ್ಪ, ನಾವು ನಿಮ್ಮನ್ನೇ ನಂಬಿದ್ದೇವೆ ಅಂತ ಹೇಳಿ. ಆದ್ರೂ ಕೂಡ ನಾವು ನಿಮ್ಮನ್ನೇ ನಂಬಿದ್ದೇವೆ ಅಂತ ಹೇಳಿ ನಮಗೆ ಇಕ್ಕಟ್ಟುಗಳು ಬರುವಾಗ ಸಾಲಕ್ಕೋಸ್ಕರವಾಗಿ ಯಾರು ಸಾಲ ಕೊಡ್ತಾರೆ ಎಂಬುದಾಗಿ ಓಡುತ್ತೇವೆ. ಕಷ್ಟ ಬಂದಾಗ ಯಾರು ಸಹಾಯ ಮಾಡ್ತಾರೆ ಎಂಬುದಾಗಿ ಅವರ ಸಹಾಯವನ್ನು ಎದುರು ನೋಡ್ತೇವೆ. ಮನುಷ್ಯರನ್ನ ನಾವು ಆತುಕೊಂಡವರಾಗಿ ನಡೆದುಕೊಳ್ತೇವೆ. ಆದ್ರೆ ದೇವರ ವಾಕ್ಯ ಹೇಳುವುದನ್ನ ನೀವು ಗಮನಿಸಿ ನೋಡ್ರಿ. ಅಬ್ರಹಾಮನನ್ನ ಆಶೀರ್ವದಿಸಿ ಅವನ ಹೆಸರನ್ನ ಪ್ರಖ್ಯಾತಿಗೆ ತರಲಿಕ್ಕೆ ಕಾರಣ ಏನು ಗೊತ್ತಾ? ಅವನು ಹೋದಂತ ಎಲ್ಲಾ ಸ್ಥಳಗಳಲ್ಲಿ ಅವನ ಜೊತೆಯಲ್ಲಿ ಕರ್ತನು ಇದ್ದು ಅವನನ್ನ ಪ್ರಖ್ಯಾತಿಗೆ ತಂದು ಅಬ್ರಹಾಮನ ದೇವರು ಎಂಬುದಾಗಿ ಹೇಳುವ ಮಟ್ಟಿಗೆ ಅವನನ್ನ ಕರ್ತನು ನಡೆಸಿದ್ದಕ್ಕೆ ಕಾರಣ ಏನು ಗೊತ್ತಾ? ಕರ್ತನ ವಾಕ್ಯ ಹೇಳ್ತಿದ್ದೆ, ನಾವು ಧ್ಯಾನಿಸಿದ ಬರ್ತಾ ಇದ್ದೇವಲ್ವಾ? ಓದಿ ನೋಡ್ರಿ, ಆದಿಕಾಂಡ ಪುಸ್ತಕ ಹದಿನೈದನೇ ಅಧ್ಯಾಯ ಆರನೇ ವಾಕ್ಯ. ಅಬ್ರಹಾಮನು ಯೆಹೋವನನ್ನ ನಂಬಿದನು, ಯೆಹೋವನು ಅವನ ನಂಬಿಕೆಯನ್ನು ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಿದನು. ಹಾಲೆಲೂಯಾ. ಇವತ್ತು ನೋಡ್ರಿ, ನೀವು ನಂಬುವಂತ ನಂಬಿಕೆ, ನಿಮ್ಮ ನಂಬಿಕೆಯನ್ನ ದೇವರು ನೀತಿ ಎಂಬುದಾಗಿ ಲೆಕ್ಕಕ್ಕೆ ತೆಗೆದುಕೊಂಡು ಅದನ್ನ ಎಣಿಸ್ತಾ ಇದ್ದಾರ. ಪರ್ಫೆಕ್ಟ್ ಆಗಿ ನನ್ನ ಹೊರತಾಗಿ ನನ್ನನ್ನು ಬಿಟ್ಟು ಯಾರನ್ನು ಈ ಮನುಷ್ಯ ನಂಬಲ್ಲ, ಈ ವ್ಯಕ್ತಿ ನಂಬಲ್ಲ, ನನ್ನ ಮಗಳು ನಂಬಲ್ಲ, ನನ್ನ ಮೇಲೇನೆ ಭರವಸೆ ಇಟ್ಟಿದ್ದಾಳೆ, ನನ್ನ ನನ್ನ ಮೇಲೇನೆ ಭರವಸೆ ಇಟ್ಟಿದ್ದಾನೆ, ಈ ಮಗನನ್ನ ಈ ಮಗಳನ್ನ ಆಶೀರ್ವದಿಸದೆ ನಾನು ಇನ್ಯಾರನ್ನ ಆಶೀರ್ವದಿಸಲಿ, ಇವನ ಹೆಸರನ್ನ ಪ್ರಖ್ಯಾತಿಗೆ ತರದೆ ಇನ್ಯಾರನ್ನ ಪ್ರಖ್ಯಾತಿಗೆ ತರಲಿ. ಇವತ್ತು ಮನುಷ್ಯರ ಮೇಲೆ ಇಟ್ಟಂತ ನಂಬಿಕೆಯಿಂದ ಹೊರಗಡೆ ಬನ್ರಿ. ಅವ್ರು ಸಹಾಯ ಮಾಡ್ತಾರೆ, ಇವ್ರು ಸಹಾಯ ಮಾಡ್ತಾರೆ, ಅಲ್ಲಿ ಹೋದ್ರೆ ಇಲ್ಲಿ ನಡೆಯುತ್ತೆ, ಅದು ಅದು ನಡೆಯುತ್ತೆ, ಇದು ನಡೆಯುತ್ತೆ, ಎಲ್ಲವನ್ನ ಮರೆತು ದೇವರೇ ನಮಗೆ ಎಲ್ಲವೂ, ನಿಮ್ಮನ್ನೇ ನಾವು ನಂಬಿದ್ದೇವೆ, ನಿಮ್ಮಂತೆ ಯಾರು ಇಲ್ಲಪ್ಪ. ಸುಮ್ಮನೆ ಹಾಡೋದಲ್ಲ, ಅವ್ರನ್ನ ಮಾತ್ರ ನಂಬ್ರಿ. ಯಾವ ಮನುಷ್ಯನನ್ನ ಹಾತ್ಕೊಳ್ಬೇಡ್ರಿ, ಮನುಷ್ಯನ ಮೇಲೆ ಭರವಸೆ ಇಡಬೇಡ್ರಿ, ಮನುಷ್ಯನ ಸಹಾಯನ ಎದುರು ನೋಡ್ಬೇಡ್ರಿ. ಕರ್ತನು ಯಾರ ಮೂಲಕವಾದ್ರೂ ಹೇಗಾದ್ರೂ ಸಹಾಯ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ಮಾತ್ರ ನಂಬುವಾಗ, ಅವರ ಮೇಲೆ ನಂಬಿಕೆ ಇಡುವಾಗ, ಯಾರ ಮೂಲಕ ಆದ್ರೂ ಹೇಗಾದ್ರೂ ಕಾಗೆ ಕಳಿಸಿಬೇಕಾದ್ರೂ ನಿಮ್ಗೆ ಆಹಾರ ಕೊಡ್ತಾರ್ರಿ. ಅದು ನಡೆದಿದೆ, ಸತ್ಯವೇದದಲ್ಲಿ ಬರೆದಿದೆ. ಎಲಿಯನಿಗೆ ಕಾಗೆ ಕೊಟ್ಟು ಪೋಷಿಸಿದ ಕರ್ತನು, ದೇವದೂತನನ್ನ ಕಳಿಸಿ ಸಹಾಯ ಮಾಡಿದ ಕರ್ತನು, ದೇವದೂತನ ಕಳಿಸಿ ರೊಟ್ಟಿಯನ್ನ ತಂಬಿಗೆ ನೀರನ್ನ ಕೊಟ್ಟಂತ ಕರ್ತನು ನಿಮಗೂ ಕೂಡ ಎಲ್ಲವನ್ನ ಮಾಡಲಿಕ್ಕೆ ಶಕ್ತನಾಗಿದ್ದಾರೆ. ತಕ್ಕ ಸಮಯದಲ್ಲಿ ಎಲ್ಲವನ್ನ ಮಾಡಿ ನಡೆಸ್ತಾರೆ. ಪ್ರಾರ್ಥನೆ ಮಾಡೋಣ. ಕರ್ತನೇ, ಈ ಸಮಯಕ್ಕೆ.
ಸ್ತೋತ್ರ. ಯಾರೆಲ್ಲ ಈ ಸಮಯದಲ್ಲಿ ಮನುಷ್ಯರನ್ನ ನಂಬಿ ಕೈ ಸೋತವರಾಗಿ, ವೇದನೆ ಪಟ್ಟವರಾಗಿ, ಕರ್ತನೆ ತಳ್ಳಲ್ಪಟ್ಟವರಾಗಿ, ಅವಮಾನಕ್ಕೆ ಗುರಿಪಟ್ಟವರಾಗಿ ಕಾಣಲ್ಪಡ್ತಾ ಇದ್ದಾರೋ, ಯೇಸುವಿನ ನಾಮದಲ್ಲಿ ನಾನು ಪ್ರಾರ್ಥಿಸ್ತೇನೆ, ಅವರ ನಂಬಿಕೆ ನಿನ್ನ ಮೇಲೆಯೇ ಉಂಟಾಗಲಿ ಅಪ್ಪ. ನಿನ್ನನ್ನೇ ಅವರು ಹಿಡಿದುಕೊಳ್ಳುವ ಹಾಗೆ, ನಿನ್ನನ್ನೇ ಅವರು ದೃಷ್ಟಿಸುವ ಹಾಗೆ, ನಿಮ್ಮ ಮೇಲೆ ನಂಬಿಕೆ ಇಟ್ಟು ಆ ನಂಬಿಕೆ ನಿಮ್ಮ ಲೆಕ್ಕದಲ್ಲಿ ನೀತಿ ಎಂದು ಎಣಿಸಲ್ಪಡುವ ಹಾಗೆ ಪ್ರತಿಯೊಬ್ಬರನ್ನ ನಡೆಸಿರಿ, ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್. God bless you.